ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಮುದ್ದು ಸೊಸೆ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈಶ್ವರಿ ಸುಭಾಷಗೆ ಎಲ್ಲರ ಹತ್ರನೂ ಕಾಲಿಗೆ ಬಿದ್ದು ಆಶೀರ್ವಾದ ತಗೋ ಅಂದಾಗ, ದೊಡ್ಡಪ್ಪ ನೀವು ಕೊಟ್ಟಿರೋ ಜವಾಬ್ದಾರಿನ ನಾನು ಚೆನ್ನಾಗಿ ನಿಭಾಯಿಸಿ ನಿಮ್ಮ ನಂಬಿಕೆನ ಉಳಿಸ್ಕೊಳ್ತೀನಿ ಅಂತ ಹೇಳಿದಾಗ, ನೋಡ್ಲಾ ಸುಭಾಷ, ಅಧಿಕಾರ ಕೊಡೋದು ದೊಡ್ಡದಲ್ಲ, ಅದನ್ನು ನೀನು ನಿಭಾಯಿಸೋದು ದೊಡ್ಡದಲ್ಲ, ಆದರೆ ಅದನ್ನು ಉಳಿಸ್ಕೊಂಡು ಹೋಗೋದಿದೆಯಲ್ಲ ಅದು ಜೀವನದಲ್ಲಿ ತುಂಬ ಮುಖ್ಯ ಅಂತ ಭದ್ರ ನೋಡ್ಕೊಂಡು ಹೇಳಿ ಅಲ್ಲಿದ್ದ ಹೊರಟ್ಬಿಡ್ತಾರೆ. ಈ ಕಡೆ ಭದ್ರ ಬೇಜಾರಾಗಿರ್ಬೇಕಾದ್ರೆ, ಅದಕ್ಕೆ ಕಣ್ಲ ಬೆಳ್ಳಗಿರೋದು ಹಾಲಲ್ಲ, ನೋಡಿ ಮಾಡಿ ಹೆಣ್ಣು ತೊಗೊಂಡು ಬರಬೇಕು ಅಂತ ಹೇಳ್ತಾ ಇರೋದು ದೊಡ್ಡವರು. ನಾನು ಎಷ್ಟು ಬಡ್ಕೊಂಡ್ರು ಕೂಡ ಹೋಗಿ ಆ ಮನೆಯಿಂದ ಹೆಣ್ಣು ತೊಗೊಂಡು ಬಂದೆ, ಇವಾಗ ನೋಡು ನಿನ್ನ ಪರಿಸ್ಥಿತಿ ಏನಾಗಿದೆ, ನಿನ್ನ ತಲೆ ಮೇಲೆ ನೀನೇ ಕಲ್ಲಾಕೊಂಡ್ಬಿಟ್ಟೆ ಕಣ್ಲ ಭದ್ರ ಅಂತ ಅಜ್ಜಮ್ಮ ಬೇಜಾರಾಗಿ ಮಾತಾಡ್ತಾರೆ. ಅದನ್ನು ಕೇಳಿಸ್ಕೊಂಡು ವಿದ್ಯಾ ಅಳ್ತಾ ಇರಬೇಕಾದ್ರೆ, ವಿದ್ಯಕ್ಕ ಸಮಾಧಾನ ಮಾಡ್ಕೋ, ಎಲ್ಲ ಸರಿ ಹೋಗುತ್ತೆ ಅಂದಾಗ, ಅಪ್ಪ ಮಗ ನನ್ನಿದ್ದಾಗಿ ದೂರ ಆಗೋವ್ರೆ ಚಂಪಾ, ಅದನ್ನು ಹೇಗೆ ತಾನೇ ಸಹಿಸ್ಕೊಳ್ಳಿ ಅಂತ ಅಳ್ತಾಳೆ. ಈ ಕಡೆ ಸಾವಿತ್ರಿ ಕೂಡ ಅಲ್ಲ, ಸುಭಾಷ ನಮ್ಮ ಅಣ್ಣನ ಕೈಯಲ್ಲಿ ನೀನು ವಾರಸ್ದಾರ ಅನ್ಸ್ಕೊಂಡ್ಬಿಟ್ಟೆ ಅಲ್ವಾ, ನಿಜವಾಗ್ಲೂ ಇವತ್ತು ನನಗೆ ತುಂಬ ಖುಷಿ ಆಗ್ತೈತೆ ಕಣ್ಲ ಅಂದಾಗ, ಏನವ ನೀನು ಭದ್ರು ಮಾಮ ಮಾವ ದೂರ ಆಗೋವ್ರೆ, ನೀನು ಈ ರೀತಿ ಮಾತಾಡ್ತಾ ಇದೀಯ ಅಂದಾಗ, ನೋಡೆ ಸದ್ಯಕ್ಕೆ ಅಪ್ಪ ಮಗ ದೂರ ಇರಬೇಕು, ಆವಾಗ್ಲೇನೆ ಆ ವಿದ್ಯೆ ಈ ಅಟ್ಟಿದ್ದ ಹೋಗೋಕೆ ಸಾಧ್ಯ, ನೀನು ಮತ್ತೆ ಭದ್ರ ಒಂದಾಗಬೇಕು ಅಂದರೆ ನಮಗೆ ಈಶ್ವರಿ ಸಹಾಯ ಬೇಕೇ ಬೇಕು.
ನೋಡೆ
ವಿನಂತಿ, ಇದೇ ಒಳ್ಳೆ ಸಮಯ, ಅಪ್ಪ ಮಗನ ಹತ್ರ ಮಾಡಿ ನೀನು ಆದಷ್ಟು ಭದ್ರನ ಮನಸ್ಸನ್ನ ಗೆಲ್ಲಬೇಕು, ಆವಾಗ್ಲೇ ನಿನ್ನ ಭದ್ರ ಮದುವೆ ಆಗೋಕೆ ಸಾಧ್ಯ ಅಂದಿದ ತಕ್ಷಣ, ಹೌದು ಕಣವ ನೀನು ಹೇಳೋದು ಕೂಡ ದಿಟ್ಟವಾಗಿ ಕರೆಕ್ಟ್ ಐತೆ ಅಂತ ವಿನಂತಿ ಹೇಳ್ತಾಳೆ.
ಅವಾಗ
ಈಶ್ವರಿ, ಅಪ್ಪ ಮಗು ನಡುವೆ ಇರುವ ಬಿರುಕು ಯಾವತ್ತೂ ಸರಿ ಹೋಗ್ಬಾರ್ದು, ಸರಿ ಹೋಗೋದಕ್ಕೆ ನಾವು ಬಿಡಬಾರ್ದು ಅಂತ ಹೇಳ್ತಾಳೆ. ಇನ್ನು ಆಚೆ ಬಂದ್ಬಿಟ್ಟು ಜೋರಾಗಿ ನಗ್ತಾ ಇರಬೇಕಾದ್ರೆ, ಏನವ್ವ ಇಷ್ಟೊಂದು ಖುಷಿಯಾಗಿದೆಯಾ ಅಂತ ಚಿತ್ರ ಕೇಳ್ತಾಳೆ. ಲೇ ಚಿತ್ರ, ಶಿವರಾಮೇಗೌಡಗೆ ಸಿಗೋ ಮರ್ಯಾದೆ ಅವರಿಗಿರೋ ಬೆಲೆ ನನ್ನ ಮಗಗೆ ಸಿಗಬೇಕು ಅನ್ನೋದೇ ಕಣೆ ನನ್ನ ಆಸೆ ಆಗಿತ್ತು. ಇವತ್ತು ಆ ಆಸೆ ಈಡೇರ್ತು ಕಣೆ ಚಿತ್ರ, ನನಗೆ ಎಷ್ಟು ಖುಷಿ ಆಗ್ತೈತೆ ಗೊತ್ತಾ ಸುಭಾಷ, ನಿಜವಾಗ್ಲೂ ಕೂಡ ನೀನು ನೋಡಿ ಇವತ್ತು ನನಗೆ ಹೆಮ್ಮೆ ಆಗ್ತೈತೆ ಕಣ್ಲ ಅಂದಾಗ, ಅವ ಸಾಕು ಸುಮ್ಮನೆ ಇರ್ತೀಯ, ನೀನು ಇದೇ ರೀತಿ ನನ್ನ ತಮ್ಮನ ಹೊಗಳ್ತಾ ಇದ್ರೆ ನಿನ್ನ ದೃಷ್ಟಿನೇ ಅವನಿಗೆ ತಾಗ್ಬಿಡುತ್ತೆ ಅಂದಾಗ, ಈಶ್ವರಿನೇ ಸುಭಾಷಗೆ ದೃಷ್ಟಿನ ತೆಗಿತಾಳೆ. ನಿಜವಾಗ್ಲೂ ಕಣೆ, ಎಲ್ಲಿ ನನ್ನ ಮಗುನ ಮೂಲೆ ಗುಂಪು ಮಾಡ್ತಾನೋ ಆ ಶಿವರಾಮೇಗೌಡ ಅಂತ ಅನ್ಕೊಂಡಿದ್ದೆ, ಆದರೆ ಆ ಭದ್ರ ಇವಾಗ ನನ್ನ ಮಗನ ಕಾಲಿಡ್ದು ಪಾದ ತೊಳೆಯೋದು ಒಂದು ಬಾಕಿ ಇದೆ, ಅಂಥ ದಿನ ಬರುತ್ತೆ ಅಂತ ನಾನು ಎಷ್ಟು ದಿನದಿಂದ ಕಾಯ್ತಾ ಇದ್ದೆ, ಇವತ್ತು ಆ ಆಸೆ ಈಡೇರ್ಬಿಡ್ತು ಅಂತ ಹೇಳ್ಬಿಟ್ಟು ಫುಲ್ ನಗ್ತಾ ಇರ್ತಾಳೆ.
ಇನ್ನು
ಅಜ್ಜಮ್ಮನ ಹತ್ರ ಭದ್ರ ಕೂಡ ಅಳ್ತಾ ಇರ್ತಾನೆ. ಅಜ್ಜಮ್ಮ, ನಿಜವಾಗ್ಲೂ ಕೂಡ ಅಪ್ಪಯ್ಯನಿದ್ದ ಸತ್ಯ ಮುಚ್ಚಿಡ್ಬೇಕು ಅಂತ ಯಾವ ಕೆಟ್ಟ ಉದ್ದೇಶನೂ ಇರಲಿಲ್ಲ, ಆದರೆ ಸಮಯ ಸಂದರ್ಭ ನೋಡಿಕೊಂಡು ಹೇಳ್ಬೇಕು ಅಂತ ಇದ್ದೆ ಅಷ್ಟೇ. ಅಪ್ಪಯ್ಯ ನನಗೆ ಏನು ಬೇಕಿದ್ರು ಶಿಕ್ಷೆ ಕೊಡಲಿ, ಆದರೆ ನನ್ನಿದ್ದ ಮಾತಾಡೋದು ಬಿಟ್ಟರೆ ನನ್ನ ಕೈಯಲ್ಲಿ ಇರೋಕ್ಕಾಗೋದಿಲ್ಲ ಅಜ್ಜಮ್ಮ. ಅಪ್ಪಯ್ಯ ನನ್ನನ್ನು ಕ್ಷಮಿಸ್ತಾರೆ ತಾನೇ, ನನ್ನ ಪ್ರಾಣ ಜೀವ ನನ್ನ ಅಪ್ಪಯ್ಯನೇ, ಅಪ್ಪಯ್ಯನೇ ನನ್ನಿದ್ದ ದೂರ ಹೋದರೆ ನಾನು ಹೇಗಿರಲಿ ಅಂತ ಹೇಳಿದಾಗ, ಅಲ್ಲಿ ಭದ್ರ ನೀನು ನನ್ನ ಮೊಮ್ಮಗ ಕಣ್ಲ, ನೀನು ಈ ರೀತಿ ಅಳೋದನ್ನ ನನ್ನ ಕೈಯಲ್ಲಿ ನೋಡೋಕ್ಕಾಗೋದಿಲ್ಲ, ಇವಾಗ ಅವನ ಕೋಪ ಅನ್ನೋ ಗ್ರಹಣ ನಿನ್ನ ಪ್ರೀತಿನ ಮುಚ್ಚಾಕ್ಬಿಟ್ಟೈತೆ ಕಣ್ಲ, ಅವನ ಕಣ್ಣಿಗೆ ನಿನ್ನ ಪಿರುತಿ ಕಾಣ್ತಾ ಇಲ್ಲ ಅಂತ ಹೇಳಿದಾಗ ಒಂದೇ ಒಂದು ಕಿತ ಅಜ್ಜಮ್ಮ ಮಗ ಭದ್ರ ಅಂತ ಕರೆದ್ರೆ ಸಾಕು, ನಾನು ಏನು ಬೇಕಿದ್ರೂ ಮಾಡೋಕೆ ಸಿದ್ಧ ಇದ್ದೀನಿ, ನಮ್ಮ ಅಪ್ಪಯ್ಯಗೋಸ್ಕರ ನನ್ನ ಪ್ರಾಣ ಬೇಕಿದ್ರೂ ಕೊಡ್ತೀನಿ ಅಂದಿದ ತಕ್ಷಣ ಅಜ್ಜಮ್ಮಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಇನ್ನು ವಿದ್ಯಾ ಅಳ್ತಾ ಇರಬೇಕಾದ್ರೆ ವಿದ್ಯಾಕ್ಕ ಅಲ್ಲಿ ನೋಡಿದ್ರೆ ಚಿಕ್ಕೌಡ್ರು, ಇಲ್ಲಿ ನೋಡಿದ್ರೆ ನೀನು, ಇಬ್ಬರು ಇದೇ ರೀತಿ ಇದ್ರೆ ಮುಂದೆ ಏನಾಗಬೇಕು ಅಂತ ಇದ್ದೀರಾ ಅಂತ ಕೇಳ್ತಾಳೆ. ಹೌದು, ಗೌಡ್ರು ಏನು ಮಾಡ್ತಾ ಇದ್ದಾರೆ ಅಂದಾಗ ಇಷ್ಟೊತ್ತು ಅಜ್ಜಮ್ಮನ ಹತ್ರ ಅಳ್ತಾ ಇದ್ರು, ಇವಾಗ ಕ್ವಾಟ್ಲೆ ಅಣ್ಣನ ಕರ್ಕೊಂಡು ಹೊರಗೆ ಹೋಗೋರೆ, ನನಗೆ ಯಾಕೋ ಭಯ ಆಗ್ತೈತೆ ಅಂದಾಗ ಹೋಗ್ಲಿ ಬಿಡು ಚಂಪಾ, ಇಲ್ಲೇ ಇದ್ರೆ ಮನಸ್ಥಿತಿ ಹಾಳಾಗುತ್ತೆ, ಹೊರಗಡೆ ಹೋಗಿ ಬಂದ್ರೆ ಅವ್ರಿಗೂ ಸ್ವಲ್ಪ ಏನಾದರೂ ಬದಲಾವಣೆ ಆಗ್ಬೋದು ಅಲ್ವಾ ಅಂದಾಗ ಆಗಲ್ಲ ವಿದ್ಯಕ್ಕ, ಇತ್ತೀಚೆಗೆ ಚಿಕ್ಕೌಡ್ರು ತುಂಬಾನೇ ಕುಡಿತಾ ಇದ್ದಾರೆ, ಅದರಿಂದ ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಅಂತ ಕೇಳಿದಾಗ ಆಗಲ್ಲ ಚಂಪಾ, ಇವಾಗ ಕ್ವಾಟ್ಲೆ ಅಣ್ಣ ಜೊತೆಗೆ ಹೋಗೋರೆ ಅಲ್ವಾ, ಅವ್ರು ಇರೋ ತನಕ ಏನಾಗೋದಿಲ್ಲ ಬಿಡು ಅಂತ ಹೇಳ್ತಾಳೆ.
ಇನ್ನು.
ಈಶ್ವರಿ ಕೂಡ ಸಾವಿತ್ರಿ ಹತ್ರ ಅಲ್ಲ, ಅವ್ರು ಎಷ್ಟು ಬುದ್ಧಿವಂತರು ಇರಬೇಕು ನೋಡು, ನಾವು ದಡ್ರು ಅಂತ ಇವಾಗ ಗೊತ್ತಾಗ್ತೈತೆ, ಮದುವೆ ಆಗಿನ 1.5 ತಿಂಗಳಾಗ್ಲಿಲ್ಲ, ನಮ್ಮ ದುಡ್ಡನ್ನೇ ತಗೊಂಡು ಅವ್ರು ಬಿಸ್ನೆಸ್ ಮಾಡ್ತವ್ರೆ, ಅವ್ರು ಮಾತ್ರ ನಮ್ಮ ದುಡ್ಡನ್ನ ಬಳಸ್ಕೊಂಡು ಚೆನ್ನಾಗಿ ದುಡ್ಡು ಮಾಡ್ತವ್ರೆ ಅಂತ ಹೇಳ್ತಾಳೆ. ಹೌದು ಕಣವ, ನೋಡ್ದ ನಮ್ಮ ಭದ್ರನ ಯಾವ ರೀತಿ ಎಲ್ಲ ಯೂಸ್ ಮಾಡ್ಕೊಳ್ತಾರೆ ಅಂತ ಚಿತ್ರ ಹೇಳ್ತಾಳೆ. ನನ್ಗೆ ಯಾರಾದರೂ ರೌಡಿಗಳು ಗೊತ್ತಿದ್ರೆ ಇವತ್ತೇನೆ ಆ ಹೋಟ್ಲನ್ನ ಒಡೆದು ಬಿಸಾಕ್ಬಿಡ್ತಿದ್ದೆ ಅಂತ ಹೇಳ್ದಾಗ ಸಾವಿತ್ರಿ ನಿನ್ಗೇನಾದ್ರೂ ಯಾರಾದರೂ ರೌಡಿ ಗೊತ್ತಾ ಅಂತ ಕೇಳ್ತಾಳೆ. ಅದೇ ನಿನ್ನ ಗಂಡನ ಅಣ್ಣನೋ ತಮ್ಮನೋ ಜೈಲಿಗೆ ಹೋಗಿ ಬಂದು ರೌಡಿ ಆಗೋನೆ ಅಲ್ವಾ, ಅವ್ನು ಗೊತ್ತಿರಬೇಕು ಅಲ್ವಾ ಅಂದಿದ ತಕ್ಷಣ ಏನವ್ವ ವಿನಂತಿ, ನಿನ್ಗೇನಾದ್ರೂ ಗೊತ್ತಾ ಅಂತ ಕೇಳ್ತಾಳೆ. ಇಲ್ಲ ಅತ್ತೆ, ಯಾವಾಗೋ ಒಂದು ಕಿತ ಮಾತಾಡಿದ್ದೆ ಅಷ್ಟೇ ಅಂದಾಗ ಲೇ ವಿನಂತಿ ಫೋನ್ ಹಚ್ಚೆ, ಇವಾಗಲೇ ಅವ್ರ ಹೋಟೆಲ್ಲು ಧ್ವಂಸ ಆಗಬೇಕು, ಆ ಚೆಲುವನ ಹೆಂಡ್ತಿ ಕೈ ಕಾಲು ಮುರಿದಾಕಿ ಬಾ ಅಂತ ಹೇಳು ಅಂದಿದ ತಕ್ಷಣ ವಿನಂತಿ ಹಿಂದೆ ಮುಂದೆ ನೋಡ್ದೇನೆ ಕಾಲ್ ಮಾಡಿ ಹೇಳೇ ಬಿಡ್ತಾಳೆ. ಇನ್ನು ಈ ಕಡೆ ಭದ್ರ ಕೂಡ ಬೇಜಾರು ಮಾಡಿಕೊಂಡು ಅವ್ರ ಅಮ್ಮನ ಸಮಾಧಿ ಹತ್ರ ಬಂದಿರ್ತಾನೆ. ಅದನ್ನ ಕ್ವಾಟ್ಲೆ ನೋಡ್ಬಿಟ್ಟು ಅಣ್ತಮ್ಮ ಎಷ್ಟೇ ಬೇಜಾರಿದ್ರೂ ಕೂಡ ಅವ್ರ ಅಮ್ಮನ ಫೋಟೋ ಮುಂದೆ ನಿಂತ್ಕೊಂಡು ಮಾತಾಡ್ತಿದ್ದ. ಇವತ್ತು ಎಲ್ಲಿ ತನಕ ಬಂದಿದ್ದಾನೆ ಅಂದರೆ ಅವನ ಮನಸ್ಸಿಗೆ ಎಷ್ಟು ಬೇಜಾರಾಗಿರ್ಬೇಕು ಅಂತ ಅನ್ಕೊಂತಾನೆ. ಅವ್ವ ಕಷ್ಟ ಆಗಲಿ ಸುಖ ಆಗಲಿ ಖುಷಿ ಆಗಲಿ ಅಪ್ಪಯ್ಯನ ಮಡ್ಲಲ್ಲಿ ಮಲ್ಕೊಂಡಿದ್ದ ತಕ್ಷಣ ನನಗೆಲ್ಲ ಮರ್ತೋಗ್ತಿತ್ತು, ಆದರೆ ಇವಾಗ ಅಪ್ಪಯ್ಯ ನನ್ನ ಜೊತೆ ಮಾತಾಡ್ತಿಲ್ಲ ಕಣವ್ವ, ನೀನೇ ನನ್ನ ಕಷ್ಟಕ್ಕಾಗಬೇಕು ಅಂತ ಹೇಳ್ಬಿಟ್ಟು ಅವ್ರ ಅಮ್ಮ ಜೊತೆ ಮಲ್ಕೊಳ್ಳೋ ಥರ ಸಮಾಧಿ ಮೇಲೆ ಮಲ್ಕೊಂಡಿರ್ತಾನೆ. ಅದನ್ನು ನೋಡಿ ಆದಷ್ಟು ಬೇಗ ಅಪ್ಪ ಮಗ ಒಂದಾಗಬೇಕು, ಇದನ್ನೆಲ್ಲ ನನ್ನ ಕೈಯಾಗ ನೋಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕ್ವಾಟ್ಲೆ ಕೂಡ ಬೇಜಾರು ಮಾಡ್ಕೊಳ್ತಾನೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.